Ramraj ಪಂಚೆ ನಿಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ರಿಷಬ್ ಅವರು ಅದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅವರು ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಬೆಂಗಳೂರಲ್ಲಿ ಒಂದು ಹೊಸ ಮಾಲ್ ಓಪನ್ ಮಾಡಿದ್ದಾರೆ. ಅದಕ್ಕೆ ಒಬ್ಬರನ್ನು ಕರೆದಿದ್ದಾರೆ, ಒಬ್ಬ ಮುಖ್ಯವಾದ ಅತಿಥಿಯನ್ನೇ ಕರೆದಿದ್ದಾರೆ. ಆದರೆ ಅವರು ಸಿನಿಮಾ ನಟರಲ್ಲ, ರಾಜಕೀಯ ವ್ಯಕ್ತಿಯಲ್ಲ, ಕಾಮನ್ ಮ್ಯಾನ್. ಅವರು ಯಾರು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ, ವಿಷಯ ಏನು ಅಂತ ತಿಳ್ಕೊಳ್ಳೋಣ. ಇತ್ತೀಚೆಗೆ ಜಿ ಟಿ ಮಾಲ್ಗೆ ಒಬ್ಬರು ರೈತ ಬಂದಿದ್ದರು, ಪಂಚೆ ಉಟ್ಕೊಂಡು, ರಾಣೆಬೆನ್ನೂರಿಂದ, ಫಕೀರಪ್ಪ ಅಂತ. ಅವರನ್ನು ಮಾಲ್ನವರು ಒಳಗಡೆ ಬಿಡಲಿಲ್ಲ. ಆನಂತರ ಕನ್ನಡ ಸಂಘಟನೆಗಳು, ಟಿ ವಿ ಅವರೆಲ್ಲ ಸೇರಿ ಅವರನ್ನು ಗೌರವಯುತವಾಗಿ ಒಳಗಡೆ ಅವರೇ ಕರ್ಕೊಂಡ್ರು, ಅಂದರೆ ಮಾಲ್ನವರೇ ಕರ್ಕೊಂಡ್ರು. ಅದಕ್ಕೆ ಆಮೇಲೆ ಕಾರಣಗಳು ಇದ್ದವು, ಗಲಾಟೆ ಮಾಡಿದರು ಕನ್ನಡ ಸಂಘಟನೆಗಳು. ಹಾಗಾಗಿ ಅವರನ್ನು ಒಳಗಡೆ ಕ ಕರ್ಕೊಂಡ್ರು. ಟಿ ವಿ ಅವರು ಸನ್ಮಾನ ಮಾಡಿದರು, ಮಾಲಲ್ಲಿ ಸನ್ಮಾನ ಮಾಡಿದರು. ಪಂಚೆ ಉಟ್ಕೊಂಡು ಹೋಗೋದು ಅಪಮಾನ ಯಾಕಾಗಬೇಕು ಅಂತ. ಹೌದು, ನಿಜ. ಹಳ್ಳಿಯಿಂದ ಬರೋರು ಎಲ್ಲ ಪ್ಯಾಂಟ್ ಹಾಕೊಂಡು ಬರಲ್ಲ. ಪಂಚೆ ಅನ್ನೋದು ಭಾರತೀಯ ಸಂಸ್ಕೃತಿ. ಅದನ್ನು ಉಳಿಸಿ ಬೆಳೆಸುವ ಒಂದು ಒಳ್ಳೆಯ ಯೋಚನೆಗೆ ramraj ಪಂಚೆ ಇವತ್ತು ಒಳ್ಳೆಯ ಕೆಲಸ ಮಾಡಿದೆ. ಬೆಂಗಳೂರಲ್ಲಿ ಒಂದು ಹೊಸ ಶೋರೂಮನ್ನು ಓಪನ್ ಮಾಡೋದಕ್ಕೆ ಅವರನ್ನು ಕರೆಸಿ ಅವ್ರ ಕೈಯಿಂದಲೇ ಓಪನ್ ಮಾಡಿಸಿದ್ದಾರೆ ಅಂಗಡಿಯನ್ನು. ಪಂಚೆ ಭಾರತೀಯ ಸಂಸ್ಕೃತಿ, ಅದನ್ನು ಅವಮಾನ ಮಾಡಬಾರ್ದು, ಮಾಡಿದವ್ರಿಗೂ ನಾವು ಪಾಠ ಕಲಿಸಬೇಕು. ಹಾಗಾಗಿ ನಾವು ಅವರನ್ನು ಕರೆಸಿದ್ದೇವೆ. ಪಂಚೆ ಕಂಪೆನಿ ಮಾಡಿದಾಗ, ಅಂದರೆ ramraj ಕಂಪೆನಿ ಮಾಡಿದಾಗ ಅವರಿಗೂ ಕೂಡ ಈಗ ಯಾರು ಪಂಚೆ ಉಡ್ತಾರೆ ಅಂತ ಅಂದಿದ್ರಂತೆ. ಆದರೆ ಇವತ್ತು ramraj ಪಂಚೆ ಯಾವ ಲೆವೆಲಲ್ಲಿದೆ ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ರೈತರನ್ನು ಕರೆಸಿ ramraj ಅವರು, ಫಕೀರಪ್ಪನ ಕರೆಸಿ ramraj ಅವರು ತಮ್ಮ ಅಂಗಡಿಯನ್ನು ಓಪನ್ ಮಾಡಿದ ಅವರಿಗೂ ಒಂದು ಧನ್ಯವಾದ ಹೇಳೋಣ. ಹಾಗೆ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you.